ನಮ್ಮವ್ವ ನನ್ನ ಯಾಕ ಹಡದಾಳು, ನಿನ್ನ ಪ್ರೀತಿ ಬ್ಯಾಡಂತಾಳೋ. ಸತ್ತರ ಸೈಲೆಂತಾಳು, ನಿನಗ ಹೆಂಗ ನನ್ನ ಕೊಡತಾಳೋ.
ನೀವು ಮೊದಲು ವಿಡಿಯೋ ನೋಡಿರ್ಬೋದು. ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದು ಅಂತ ನಾ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಮೊದಲಾಗಿ Full project link ಅಂತ ಹಾಕಿರ್ತೀನಿ, ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಅಲರ್ಟ್ ಮಿಷನಲ್ಲಿ ಬಂದ್ಬಿಟ್ಟು ಹೇಗೆ ಮಾಡ್ಕೋದಂತ ನಾನು ಈ ವಿಡಿಯೋನ ತಿಳಿಸ್ಕೊಡ್ತೀನಿ. ವಿಡಿಯೋ ಅಂತ ತುಂಬ ಸಖತ್ತಾಗಿ ಬಂದಿದ್ದೆ. ಒಬ್ಬರು ಅಣ್ಣವರು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಸಾಂಗ್ ಪ್ಲೀಸ್ ಮಾಡಿ ಅಂತ, ಅದಕ್ಕೋಸ್ಕರ ಮಾಡಿದ್ದೀನಿ. ಇದೇ ಥರ ನಿಮ್ಗೆ ಇಷ್ಟ ಆದರೆ ಯಾವುದೇ ಸಾಂಗು ತಪ್ಪದೆ ಹಾಕಿ, ನಾನು ನಂಬರ್ ಹಾಕಿರ್ತೀನಿ, ತಪ್ಪದೆ ಮಾಡಿ ಹಾಕ್ತೀನಿ ನಿಮ್ಗೆ ಇಷ್ಟ ಆದರೆ ನಮಗೆ. ಹಾಗೆ ಈ ವಿಡಿಯೋನೇ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ಹೊಸಬರು ನೋಡ್ತಾರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳು ಮರಿಬೇಡಿ, ಓಕೆನಾ? ಸೊ ಮೊದಲಾಗಿ ನಾನು Full project link ಹಾಕಿರ್ತೀನಿ ಅಂತ ಹೇಳಿದ್ದೀನಲ್ಲ, ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೋ ತಕ್ಷಣ ಅಲರ್ಟ್ ಮಿಷನ್ ಓಪನ್ ಮಾಡಿ. ಅಲರ್ಟ್ ಮಿಷನ್ ಓಪನ್ ಮಾಡಿದ ತಕ್ಷಣ ಯಾವ ಥರ ಬರುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸ್ವಲ್ಪ ವೇಟ್ ಮಾಡಿ ಅಷ್ಟೇ. ಕಾಣದಲ್ಲ ಆಪ್ಷನು ಈ ಥರ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಕೊಟ್ಟಿದ್ದೀನಲ್ಲ, ಈ ಥರ ಒಂದೇ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕ್ಯಾಮ್ರಾ ಕಾಣ್ತಿದೆಯಲ್ಲ, ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡ್ಬೇಕು ಮೊದಲನೇದಾಗಿ. ಇದೇನು ಬೇಡ, ಸಾರಿ. ಸೊ ಇದು ಡಬಲ್ ಟಿಕ್ ಇರುತ್ತೆ, ಇಲ್ಲಿ ಕಾಣುತ್ತಲ್ಲ ಈ ಆಪ್ಷನ್ ಈ ಥರ ಇರುತ್ತೆ, ಡಬಲ್ ಟ್ಯಾಕು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಎಡಿಟಿಂಗ್ ಇದೆಯಲ್ಲ, ಎಡಿಟಿಂಗ್ ಅಂತ ಕಾಣುತ್ತೆ, ಇಲ್ಲಿ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡ್ಬೇಕು. ಎಡಿಟಿಂಗ್ ಇಲ್ಲಪ್ಪ ಅಂದ್ರೆ ಸೊ ಸ್ಟಾರ್ ಇದೆ, ನಾಲ್ಕು ಮುಖ ಚೌಕ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಥರ ಫೋಟೋ ಬರುತ್ತೆ, ಈ ಫೋಟೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಯಾಕಪ್ಪ ಅಂದ್ರೆ ನಿಮಗೆ ಗೊತ್ತಿಲ್ಲ ಲೇಡೀಸ್ ಫೋಟೋ ಚೇಂಜ್ ಮಾಡ್ಕೊತೀರಿ ಅಂದ್ರೆ ಈ ವಿಡಿಯೋದಲ್ಲಿ ನಾನು ಎಲ್ಲವೂ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ನೀವೆಲ್ಲ ಫೋಟೋ ತಕ್ಕೊಂಡಿರ್ತೀರಲ್ಲ, ನಾ ಎಲ್ಲ ತಕ್ಕೊಂಡಿದ್ದೀನಿ. ಲೇಡೀಸ್ ಫೋಟೋ ಈಗ ಹಾಕ್ಕೊತೀನಿ ಸಿಂಪಲ್ಲಾಗಿ. ನೀವು ಈ ಥರ ಹಾಕೋಬೇಕಾಗುತ್ತೆ. ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಬಾಳೆಹಣ್ಣೊಂದು ಹಾಕಿದ್ದೀನಿ, ಇಲ್ಲಿ ಹೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಬರುತ್ತೆ ಎಡಿಟಿಂಗ್, ಇಲ್ಲಿ ಸ್ಟಾರ್ ಮೇಲೆ ಥರ, ಇಲ್ಲಿ ನಾಲ್ಕು ಮುಳ್ಚೌಕ ಥರ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಒಳಗಡೆ ಫೋಟೋ ಬರುತ್ತೆ, ಓಕೆನಾ? ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ?
ಇಲ್ಲಿ ಸಿಂಪಲಾಗಿ ನಮ್ಮ ಫೋಟೋ ಹಾಕೋಣ. ಸೊ ಆಮೇಲೆ ನೀವು ನಿಮ್ಮ ಫೋಟೋ ಹಾಕೋಬೋದು, ಓಕೆನಾ? ಸೊ ಇದೇ ಥರ ಹಾಕೋವಂತ ಇರಬೇಕು. ಸೊ ಇದೇ ಥರ ಹಾಕ್ಕೊಳ್ಬೇಕು. ಸ್ವಲ್ಪ ಚಿಕ್ಕದಾಗಿದೆ, ತಲೆ ಕಟ್ಟಾಗಿದೆ ಅಂದ್ರೆ ಇಲ್ಲಿ ಕಾಣ್ತಿಲ್ಲ ಆಪ್ಷನ್, ಇದ್ರ ಮೇಲೆ ಈ ಥರ ಸ್ವಲ್ಪ ಸರಿ ಮಾಡ್ಕೋಬೇಕು, ಓಕೆನಾ? ಹಂಗಾದ್ರೆ ಚೆನ್ನಾಗಿ ಕುಂದಿರುತ್ತೆ ನೋಡಿ. ಸರಿಯಾಗಿ ಕುಂತು ಚೆನ್ನಾಗಿ ಕುಂತಿಲ್ಲ ಅಂದರೆ ತಲೆ ಕಟ್ಟಾಗಿಬಿಡುತ್ತೆ. ಇಲ್ಲೊಂದು ಕಾಣ್ತಿದೆ ನನ್ನ ಲೋಗೋ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಬಾಳಣ್ಣ ಫೋಟೋ ಹಾಕೋಣ ನಾವು. ನೀವು ನಿಮ್ಮ ಫೋಟೋ ಇದೇ ಥರ ಹಾಕೋಬೇಕಾಗುತ್ತೆ. ಹಿಂದುಗಡೆ ಬನ್ನಿ, ಈ ಥರ ಕುಂತ್ಕೊಂತೆ ನಿಮಗೆ ಯಾವ ಥರ ಬೇಕೋ ಆ ಥರ ಕುಂದ್ರಿಸ್ಕೋಬೋದು. ಇಲ್ಲಿ ಲೇಡೀಸ್ ಫೋಟೋ ಇದೆ, ಇಲ್ಲಿ ಬಾಳಣ್ಣಂದಿದೆ. ಬಾಳಣ್ಣಂದು ಇಲ್ಲಿ ಕಾಣ್ತದಲ್ಲ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಇಷ್ಟ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬಾಳಣ್ಣ ಲೋಗೋ ಫೋಟೋ ಬರುತ್ತೆ. ಬಾಳಣ್ಣ ಲೋಗೋ ಫೋಟೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ಸಿಂಪಲಾಗಿ ನಾನು ನಮ್ಮ ಫ್ರೆಂಡ್ದು ಹಾಕೊತೀನಿ. ಸೊ ಇಲ್ಲೇನು ಫ್ರೆಂಡ್ದು ಹಾಕೋಣಂತಿಲ್ಲ, ನಿಮಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು. ಯಾಕಪ್ಪ ಅಂದರೆ ನಿಮಗೆ ಜಾಸ್ತಿ ಹೊತ್ತು ನೋಡಲ್ಲ, ಅದಕ್ಕೋಸ್ಕರ ನಿಮಗೆ ಜಲ್ದಿ ಜಲ್ದಿನೇ ಹೇಳಿಕೊಡ್ತಿದ್ದೀನಿ. ಸೊ ಲೇಡೀಸ್ ಫೋಟೋ ಮಾತ್ರ ಎಲ್ಲ ಇರುತ್ತೆ. ಯಾಕಪ್ಪ ಅಂದ್ರೆ ನಾನು ಲೇಡೀಸ್ ಫೋಟೋನು ಚೇಂಜ್ ಮಾಡ್ಕೋಬೇಕಂತ ಭಾಳಷ್ಟು ಮಂದಿ ಹೇಳಿದ್ರಿ, ಅದಕ್ಕೋಸ್ಕರ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸರಿ ಹೇಗೆ ಬಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ.
ನಮ್ಮವ್ವ ನನ್ನ ಯಾಕ ಹಡದಾಳು, ನಿನ್ನ ಪ್ರೀತಿ ಬ್ಯಾಡಂತ.
ನೋಡಿ, ನನಗಂತೂ ತುಂಬ ಇಷ್ಟ ಆಗಿದೆ. ಇದೇ ಥರ ನಿಮಗೆ ಇಷ್ಟ ಆಗಿದ್ದರೆ ಸಾಂಗ್ ತಪ್ಪದೆ ನನ್ನ ವಾಟ್ಸಪ್ಗೆ ಸೆಂಡ್ ಮಾಡಿ, ನಿಮಗೆ ತಪ್ಪದೆ ಹಾಕಿಕೊಡ್ತೀನಿ, ಓಕೆನಾ? ಓಕೆ, ಡೌನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೇಲೆ ಕಾಣ್ತಿದೆಯಲ್ಲ ನಾಲ್ಕು ಮೂರು ಚೌಕ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣ್ತಿದೆಯಲ್ಲ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಹೇಳಿದ್ದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ನನ್ನ ವಿಡಿಯೋ ದಿನವೊಂದು ಅಪ್ಲೋಡ್ ಆಗುತ್ತಾ ಇರುತ್ತೆ, ನೀವು ಸಪೋರ್ಟ್ ಮಾಡೋದ್ರಿಂದ. ಓಕೆ, ಎಲ್ಲ ನೋಡಿದ ನನ್ನ ಜೀವದ ಗೆಳೆಯರಿಗೆ ಎಲ್ಲರಿಗೂ thanks ತುಂಬ ತುಂಬ. ಓಕೆ, ಡೌನ್ಲೋಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಬಂದಿದೆ, ಈ ಥರ ಬರುತ್ತೆ. ಓಕೆ, ಇಲ್ಲಿ ಕಾಣುತ್ತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದರೆ ಸೀದಾ ನಿಮ್ಮ ಫೋಟೋ ಆ್ಯಪ್ನಾಗೆ ಹೋಗಿರುತ್ತೆ, ಓಕೆನಾ?